ನಂಬಿದ್ರ ನಂಬೇಕ್ರಿ, ಈಗಿನ ಕಾಲದ ಹುಡುಗಿಯರ್ನ ನಂಬೋದು ಬಹಳ ಡೇಂಜರ್. ಯಾಕಂದ್ರ ನಾನು ಚೌಕಡಿ ನಂಬಿ ನಡ ನೀರಾಗ ಮುಳುಗ ಸ್ಥಿತಿ ಬರ್ತತೇನ ಅಂತೇನೆ. ಅಲ್ರಿ, ಈಗ ಯಾವ ನಮ್ನಿ ಹಣ್ಣು ಅಂತೇನೆ. ಇತ್ಲಾಗ ನನ್ನ ಜೊತೆ ಲವ್ ಮಾಡ್ತಾಳ, ಅತ್ಲಾಗ ನರರಿ ಜೊತೆ ಸಿನಿಮಾ ಪಾರ್ಕ್ ಅಂತ ಸುತ್ತೊಡ್ಯಾಕ ಕುಂತ ಬಿಟ್ಟಾಳ. ಈಕೆ ಇಷ್ಟ್ರ ಮ್ಯಾಲ ಈಕಿನ ನಂಬದರ ಹೆಂಗ ಅಂತೇನೆ.
1 2 3 4 5 6 7 8 9 10 11 12 13. 1 2 3 4 5 6 7 8 9 10 11 12 13. तेरा करो तेरा करो डिम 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 इंतजार आजा तेरे आई बार. तेरा करो डिम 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 इंतजार आजा तेरे आई.
ಏನಪ್ಪ ಅನಂತು, ಭಾಳ ದಿವಸ ಆತು ಕಂಡ ಇಲ್ಲಲ್ಲ, ಎಲ್ಲಿ ಹಾಳಾಗೋಗಿದ್ದೆ ಅಂತೀನಿ ಮತ್ತೆ. ಎಲ್ಲಿಗೆ ಹೋಗಿದ್ದಿ?
ಎಲ್ಲಿ ಹೋಗ್ಲಿ ಚೌಕಡಿ, ನಮ್ಮ ಹಳೇ ಚಡ್ಡಿ ದೋಸ್ತ ನಮ್ಮ ಬೆಂಡಿಗೇರಿ ಮಂಜುನ್ ಜೊತೆಗೆ ಗೋವಾ ಸ್ಟೋರ್ ಹೋಗಿತ್ತಲ್ಲ ಹುಡುಗಿ, ಗೋವಾ ಸ್ಟೋರ.
ಹಾ, ಮತ್ ಗೋವಾ ಸ್ಟೋರ್ ಅಂತಪ್ಪ. ಅಲ್ಲಿ ತನಕ ನಿನ್ನ ಹೋಟ್ಲು ಯಾರು ನಡೆಸಿದ್ರು ಅಮರಯ್ಯ?
ನನ್ನ ಹೋಟ್ಲ ನಮ್ಮ ಅಕ್ಕನ ಗಂಡ ನಮ್ಮ ಬಾವ ಗುಂಡೂರಾವ್ ನೋಡಿಸ್ತಾ ಇದಾನ.
ಯಾಸ್.
ಅದ ಹಂಗಿರ್ಲಿ, ನೀನ್ ಹೆಂಗದಿಲ್ಲ ಹುಡುಗಿ?
ಏನಪ್ಪ ನಿಮ್ಮಂತವರಿಂದ ಬಹಳ ಸುಖಮಯವಾಗಿದ್ದನು ಅಮರಯ್ಯ.
ಅಲ್ಲ ಚೌಕಡಿ, ಆ ನಂಜುಂಡನ್ ಮಗ ನರಾಗಿ ನಿನಗೇನಾಗಬೇಕ?
ಏ ಅವಪ್ಪ ನಂಬಿಕಸ್ತು ಅಮರಯ್ಯ, ಮೇಲಾಗಿ ಒಳ್ಳೆ ಫ್ರೆಂಡ್.
ಅಲ್ಲ ಹುಡುಗಿ, ನಿನಗೆ ಎಷ್ಟು ಜನ ಫ್ರೆಂಡ್ ಅದರ ಅಂತೇನೆ.
ಅಯ್ಯೋ ಬೇಕಾದಷ್ಟು ಮಂದಿ ಅದಾರು ಮಾರಾಯ, ಅದ್ರಾಗ ಬಾರಿ ಕ್ಲೋಸ್ ಅಂದ್ರ ನೀನೊಬ್ಬ.
ಅವ ನರ ಹರಿ ಒಬ್ಬ ಅದ ನೋಡು. ಮತ್ತ ಇಬ್ರು ನೋಡಪ್ಪ ಬಾರಿ ಕ್ಲೋಸ್ ಅಂದ್ರ.
ಹಂಗಾದ್ರ ಲೇ ಹುಡುಗಿ, ನೀನು ಬ್ರೇಕ್ ಇಂದ ಸೆಕಲು ಅಂದಂಗಾತ.
ಹಾ ಹೇಳ. ಏ ಯಾಕ?
ಯಾಕಂತ ಕೇಳ್ತಿಯಲ್ಲ ಲೇ ಹುಡುಗಿ, ಆ ನರಹರಿ ಕರೆದ್ರ ಅವನ ಜೊತೆನೂ ಸಿನಿಮಾ ಕೊಂಡು ಬಿಡ್ತಿ, ನಾನ್ ಕರೆದ್ರ ನನ್ ಜೊತೆನೂ ಸಿನಿಮಾ ಪಾರ್ಕ್ ಅಂತ ಬರ್ತಿ. ಒಟ್ಟ ಇವನ ನನ್ನ ಗಂಡ ಅಂತ ನೀನು ಡಿಸೈಡ್ ಮಾಡಿಲ್ಲ ಅನ್ನ.
ನೀನಿಲ್ಲ ನೋಡ್ ತಪ್ಪು ತಿಳ್ಕೊಂಡ್ರದ ಅಂತೀನಿ ಮತ್ತ. ನೋಡಪ್ಪ, ಈಗ ನೀನು ಫ್ರೆಂಡ್ ಹೌದಲ್ಲ, ಅವನು ಫ್ರೆಂಡ್ ಹೌದಲ್ಲ, ಪಾಪ ಅವನ ಜೊತೆ ಹೋದ್ರೆ ನಿನಗೆ ಮನ್ಸು ನೋವಾಕತ್ತಿಲ್ಲ, ನಿನ್ ಜೊತೆ ಹೋದ್ರೆ ಅವನಿಗೆ ಮನ್ಸು ನೋವಾಕತ್ತಿಲ್ಲ. ಅದಕ್ಕ ನಿನಗೂ ಮನಸ್ಸು ನೋವು ಮಾಡೋದು ಬೇಡ, ಅವನಿಗೂ ಮನಸ್ಸು ನೋವು ಮಾಡೋದು ಬೇಡ ಅಂತೇಳಿ ಇಬ್ರು ಜೊತೆಗೂ ಅನ್ಯೋನ್ಯವಾಗಿದ್ದು ನೋವು ಮಾರಾಯ.
ಲೇ ಹುಡುಗಿ, ಹಂಗಾದ್ರ ನೀನು ಮದ್ವೆ ಆಗದಿದ್ರ ಇಬ್ಬರು ಮದ್ವೆ ಆಗ್ತೀಯನ್ನ?
ನಿಮ್ಮವ್ರು ಎಲ್ಲಾರು ಉಂಟೆ ನಿಮ್ಮವ್ರು ನಿನಗ ಹಂಗಿಲ್ಲ ಇಲ್ಲ ಮಾರಾಯ. ನಾ ಇದುವರೆಗೂ ಇಂಥವ್ರನ್ನ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿಲ್ಲ. ಆ ದೇವರು ನನ್ನ ಹಣೆ ಬರ್ದಾಗ ಯಾರು ಗಂಡ ಅಂತ ಬರ್ದಾನ ಸೃಷ್ಟಿಕರ್ತ, ಅವನ ನನ್ನ ಗಂಡ.
ಲೇ ಚೌಕಡಿ, ಲೇ ಚೌಕಡಿ, ಹಂಗಂದ್ರ ನಾನು
ನೀನು ಪರ್ಮನೆಂಟ್ ಮಾ ಗಂಡ ಗಂಡ ಗಂಡ
ಲೇ ಚೌಕಡಿ, ಲೇ ಚೌಕಡಿ, ಯಾ ನಮ್ ನೀರಿಲ್ ಬಿಡ್ತೀಯ? ನನಗೊಂದು ಅರ್ಥನ ಆಗ್ತಿಲ್ಲ.
ಯಾಕ
ಒಂದೊಂದ್ಸಲ ಗಂಡ ಅಂತಿ,
ಪರ್ಮನೆಂಟ್ ಗಂಡ, ಎಮರ್ಜೆನ್ಸಿ ಗಂಡ,
ಇನ್ನೊಂದ್ಸಲ ಕೆದರಿದ್ರ ಪರ್ಮನೆಂಟ್ ಗಂಡ ಅಂತಿ, ಕೊನೆಗೆ ನೀನ್ ನನ್ನ ಸ್ಯಾಂಡಲ್ ಮಾಡ್ತೀಯ, ಹೌದಲ್ಲ?
ಎಮರ್ಜೆನ್ಸಿ. ಹಾ ನೋಡಪ್ಪ, ಈ ವಿಚಾರದ ಬಗ್ಗೆ ನನಗೇನು ಗೊತ್ತಾ ಇಲ್ಲ. ಈ ತರ ಹಿಂಸೆ ಕೊಟ್ರೆ ಯಾವ ಜನ ಬದುಕ್ತಾರ ಸ್ವಾಮಿ? ನೀವ ಹೇಳ್ರಿ ಅತ್ತಾಗ. ಅದಕ್ಕಪ್ಪ ಅದು ನಿಮಗ ಬಿಟ್ಟಿದ್ದು. ಈಗಿನ ಕಾಲನ ಹಂಗೈತು ಮಾರಯ್ಯ, ಯಾರೇನು ಮಾಡಕ್ಕಾಕತ್ತೆ? ಒಟ್ನಾಗ ನಿನ್ನ ಜೊತೆಗೂ ಇರ್ಬೇಕು, ಅವನ ಜೊತೆಗೂ ಇರ್ಬೇಕು. ಮ್ಯಾಲ ನಿಮಗ ಹೇಳ್ಬೇಕೇನೋ ಲವ್ನಾಗ ಏನೇನ್ ನಡೀತೈತಿ ಏನಂತ. ಈಗಿನ ಕಾಲನ ಹಂಗೈತು ಮಾರಯ್ಯ.
ಲೇ ಚೌಕಡಿ, ಅದು ಗೊತ್ತೈತ್ ಬಿಡ.
ಓ
ಮದ್ವೆಕ್ಕಿಂತ ಮುಂಚೆ ಹುಡುಗಿಯರ ಪರಿಚಯದರ ಜೊತೆ ಸಿನಿಮಾ, ಪಾರ್ಕ್, ಬೀಚ್ ಅಂತ ಚೆನ್ನಾಗಿ ಮಜಾ ಮಾಡ್ಕೊಂಡ್ ಬಿಡ್ತಾರ. ಆಮೇಲೆ ತಂದೆ ತಾಯಿ ಒಪ್ಪಿದ ಹುಡುಗನ್ ಜೊತೆ ಮದ್ವೆ ಆಗ್ಬಿಡ್ತಾರ.
ಹಂಗ ನಾನು ಹಂಗಂತ ತಿಳ್ಕೊಬಾರ್ದು ಏನ್ ಮತ್ ನೀನಂತೀನಿ.
ಲೇ ಚೌಕಡಿ, ಒಟ್ಟ ನೀನ್ ಯಾವನ್ ಜೊತೆ ಮದ್ವೆ ಆಗ್ಬೇಕು ಅನ್ಕೊಂಡಿಯ ಅವನ ಜೊತೆನ ಮದ್ವೆ ಮಾಡ್ಕೆ. ನನಗೇನು ಅಭ್ಯಂತರ ಇಲ್ಲ. ನಾನ್ ಹೇಳ್ದೇನಂದ್ರ ನೀನ್ ಮಾತ್ರ ಒಳ್ಳೆ ಒಳಗಿರ್ಬೇಕಲ್ಲ ಹುಡುಗಿ.
ಒಟ್ನಾಗ ಅಂತೂ ಇಂತೂ ನನ್ನ ಮ್ಯಾಗ ನಿನಗ ಭಾರಿ ಕಾಳಜಿ ಐತಿ ಅಂದಂಗ ಆಯ್ತು, ಹೌದಲ್ಲ?
ಕಾಳಜಿ ಇರ್ಲೇಬೇಕಲ್ಲ ಚೌಕಡಿ. ನೀನ್ ಯಾವಾಗ ಲಂಗ ದೋಣಿ ಹಾಕೊಂಡ ನಾನು ಹೋಟ್ಲಿಗೆ ಬಂದ ಒಂದು ಕಪ್ ಟೀ ಕುಡ್ದೆ, ಆವಾಗಿನಿಂದ ನಿನ್ನ ಮೇಲೆ ಕಾಳಜಿ ನಿಟ್ಟಾನೆ, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ನುಟ್ಟನೆ ಹುಡುಗಿ, ಪ್ರೀತಿ ನುಟ್ಟನೆ.
ತೋರ್ಸ್ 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 ತೋರ್ಸ್. ಥೋ. ಅದು ಸರಿ, ಅಂದಂಗ ನನ್ನ ಮ್ಯಾಗ ನಿನಗೆ ಎಷ್ಟು ಪ್ರೀತಿ ಐತಿ?
ಲೇ ಚೌಕಡಿ, ನಿನ್ನ ಹೃದಯದಾಗ ಎಷ್ಟು ಇಂಚಿನ ಜಾಗ ಐತಿ?
ಇದೊಳ್ಳೆ ಪ್ರಶ್ನೆ ಕೇಳ್ತಾನ ಮಾರಾಯ. ಎಸ್, 3 ಇಂಚಿನ ಜಾಗ
ಅದ್ರಾಗ ಮತ್ತೇನಿರ್ತತಿ?
ಏ ನಿಮ್ಮ ಮತ್ತೇನಿರ್ತದೋ? ಏನ್ ಮನಸ್ಸಾದಿಯೋ ಏನದಿಯೋ ನಿಮ್ಮವ್ರು ನೀನ? ಏನಿರ್ತತಿ? ಏ ನೀನ ಬಹು ಸಾಯಿ
ಲೇ ಚೌಕಡಿ, ಆ ಜಾಗದಾಗ ಪರಿಶುದ್ಧವಾದ ಪ್ರೀತಿ ಇರ್ತತ ಹುಡುಗಿ, ಗೊತ್ತಿಲ್ಲೇನ?
ಮಹಾಪ್ರಭು ಯಪ್ಪ, ನೀ ಇಲ್ಲಿರ್ಬಾರ್ದಾಗಿತ್ತಪ್ಪ,
ಮತ್ತೆ ಎಲ್ಲಿರ್ಬೇಕತ್ತಲೇ ಹುಡುಗಿ?
ಮ್ಯಾಕ್ ಹೋಗ್ಬೇಕಾಗಿತ್ತಪ್ಪ ನೀನ.
ಯಾರ
ಅದ ಮ್ಯಾಕ್ ಮ್ಯಾಕ್ ಇರ್ಬೇಕಾಗಿತ್ತು ನೀನಂದ ಹೋಗ್ಬೇಕಲ್ಲ, ಇರ್ಬೇಕಾಗಿತ್ತು ಅಂದೆ.
ಆಯ್ತು ಮ್ಯಾಗ ಇನ್ನೇನ ಅಂತ ಕಂಡಿದ್ವಿ ಹೇಳು.
ಅದ ಒಟ್ನಾಗ ಶುಭ್ರ ಮನಸ್ಸಿಂದ ನನ್ನನ್ನ ಪರಿಶುದ್ಧವಾಗಿ ಪ್ರೀತಿ ಮಾಡ್ತೀಯ ಅಂದಂಗ ಆಯ್ತು. ಅಷ್ಟೊಂದು ಪ್ರೀತಿ ಮಾಡ್ತೀಯ?
ನೋಡಿ ತೋರಿಸಿದಲ್ಲ, ಕಾಣಲ್ಲ?
ಏ ಕಪ್ಪು ಕಾಣ್ತೈತಪ್ಪ.
ಕ್ಲೀನಾಗಿ ಹತ್ರ ಬಂದು ನೋಡು, ಗೊತ್ತಾಗತ್ತೆ. ಲೇ ಚೌಕಡಿ, ಇಷ್ಟ ಬಂದ ಹುಡುಗಿಯರ್ನ ಆಸೆ ಬಂದಾಗಷ್ಟೇ ಪ್ರೀತಿ ಮಾಡೋಣ. ಅವನ್ ಯಾವಾಗ್ಲೂ ಪರ್ಮನೆಂಟ್ ಗಂಡ, ಶಾಶ್ವತವಾಗಿ ಸಾಯೋ ತನಕ ಹೃದಯದಲ್ಲಿ ಇಟ್ಟುಕೊಂಡು ಪ್ರೀತಿ ಮಾಡೋಣ. ಅವನು ಯಾವಾಗ್ಲೂ ಪರ್ಮನೆಂಟ್ ಗಂಡಲೇ ಹುಡುಗಿ, ಗಂಡ.
ಒಟ್ನ ನೀ ಮುಂದ್ ಮುಂದ್ ಹೋಗವ ಅನ್ನಂಗ ಆಯ್ತು ಬಿಡತ್ತಾಗ.
ಹ್ಞೂ, ಮತ್ತೆ ನಿಮ್ಮ ಮುಂದೆ ಹಿಂದಿಂದ ಬರ್ತಾನೆ, ಮುಂದೆ ಬರಕ ಹಿಂದೆ ಬರ್ಲಿ ಹೇಳು.
ಹೋಗ್ಲಿ ಬಿಡು. ಒಟ್ನಾಗ ನನ್ನನ್ನು ಪ್ರೀತಿ ಮಾಡ್ತೀಯ ಅಂದಂಗ ಆಯ್ತು, ಹೌದಲ್ಲೇನ?
ಹಾ ಮಾಡ.
ಒಟ್ನಾಗ ನನ್ನನ್ನು ಮಾಡ್ಕೊಳ್ಳವನ ಅನ್ನಂಗ ಆಯ್ತು.
ಹೂನ ಹುಡುಗಿ,
ನಾತ್ ಮಾಡ್ಕೊಳ್ತೀಯ ಅಂದ್ರ ನನ್ನ ಕೊರ್ಲೆ ಏನ್ ಹಾಕಿಯಪ್ಪ?
ಒಂದು ವಟಾಣಿ ಸರ ಮಾಡಾಕ್ತಾನೆ.
ಒಂದು ಯಾಸರ
ವಟಾಣಿ ಸರ ಲೇ ಹುಡುಗಿ,
ಅದ್ಯಾವ್ದು ಮರ
ಅದು ಒಂಥರ ಡಿಫ್ರೆಂಟ್ ತಗ ಲಾಸ್ಟ್ ಆಗ್ತಾನೆ.
ಡಿಫ್ರೆಂಟಾ?
ಹಾ, ಇನ್ನೂ ಒಂದು ಉಳ್ಳಾಗಡ್ಡಿ ಸರ ಮಾಡಾಕ್ತಾನೆ, ಸಾಕೇನು?
ಏನಂದ ಯಾಕೆ ಚಕ್ಕೋತಾಣಿ ತಗೊಂಬಂದ್ಬಿಡ.
ಅದನ್ನು ಆಗ್ತಂತೆ.
ಹೋಗ್ಲಿ ಬಿಡು. ಒಟ್ನಾಗ ಉಳ್ಳಾಗಡ್ಡಿ ಸರ ಮಾಡಿಸ್ಕೊಂಡು ಬಂದು ಹಾಕ್ತಿ ಅಂದ್ಮೇಲೆ, ಒಟ್ನಾಗ ನೀ ಎಲ್ಲ ರೆಡಿಯಾಗಿ ಬಂದಿ ಅಂದ್ಮೇಲೆ ನಿನ್ನಂತ ಗಂಡನ ಮಾಡ್ಕೊಳ್ಬೇಕನ್ನೋದು ನನ್ನ ಪುಣ್ಯ ಮಾರಾಯ.
ಲೇ ಚೌಕಡಿ, ನೀನು
ಹ್ಮ್ ಹ್ಮ್
ಅಂದ್ರ ಗ್ಯಾರಂಟಿ ಮಾಡ್ಕಂತಲ್ಲೇ ಹುಡುಗಿ.
ಹ್ಞೂ ಏನ ಮದ್ವಿ?
ಹಾ
ಹಾ ಡ್ಯಾಶ್ ಬಿಡ್ಬೇಡ.
ಇಲ್ಲ, ಅದ್ ಸ್ವಲ್ಪ ಗ್ಯಾಪ್ ಇರ್ಬೇಕೆ.
ಮದ್ವಿ ಮದ್ವಿ ಆತು. ನಾ ಬಂದು ಬಾಳ ಹೊತ್ತಾತ್, ನಾ ಬರ್ಲೇನು ಮತ್ತೆ?
ತಡಿಲೇ ಹುಡುಗಿ, ಹೋಗಂತೆ.
ಎದಕ್ಕ ಏನಕ್ಕ?
ಅಷ್ಟು ಅರ್ಜೆಂಟ್ ಏನೈತೆ, ತಡಿ ಹೋಗಂತೆ.
ನಮ್ಮಪ್ಪ ಕಾಯ್ತಿರ್ತ ನೋಡ, ಮೂಲೆ ನಿಂತ್ಕೊಂಡು ನಂದೇ ಬರ್ತತಿ ನಂದೇ ಬರ್ತತಿ ನಂದೇ ಬರ್ತತಿ ಅನ್ನಕತ್ತನ.
ಲೇ ಚೌಕಡಿ, ಲೇ ಚೌಕಡಿ, ಅದ ಹುಡುಕ್ನಾಗ ಸಾಂಗ್ ಆಡು, ಒಂದು ಸ್ಟೆಪ್ ಹಾಕೊಡು,
ಹಾ ಎಲ್ಲ ಹುರುಪ ನಿಮ್ಮವ್ರು ಇಬ್ರ ಗಂಟು ಬಿದ್ರ ನೀನ ಅವನ ಅವನ ಇವನ ಅನ್ನಂಗಾಗೈತಿ. ಒಲಿ ಬಿಡು, ಮತ್ತೆ ಯಾಕೆ ತಡ ಮಾಡ್ತಿ? ಸುರಾಜ್
ಸ್ಟಾರ್ಟ್ ಮಾಡು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಳಿದಿದಿ ನಿಂತು ಕಿಟಿಗ್ಯಾಗ, ಮನಸ್ಸಾಯ್ತು ನಿನಗಾಗ, ಮೆಟ್ಟ ಮಾಡಿದಿ ಮನದಾಗ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓಡಿ ಹಿಡಿದು ನಾ ಬರುವಾಗ ಅಳುತ್ತಿದಿ ನಿಂತು ಕಿಟಿಗ್ಯಾಗ, ಓಡಿ ಹಿಡಿದು ನೀ ಬರುವಾಗ ಅಳುತ್ತಿದಿ ನಿಂತು ಕಿಟಿಗ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಗ, ನೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡು ನೀ ನಡೆವಾಗ, ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡು ನೀ ನಡೆವಾಗ, ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ. ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನಿ ಮೈಯಾಗ, ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನಿ ಮೈಯಾಗ. ಲ ಲ ಲ ಲ ಲ ಲ.
ಯಾರೀ ಜಂಗ್ಲಿ ಬ್ಯೂಟಿ?
ಪ್ರೆಷರ್ ಕೊಡ್ರಿ. ಚಿಟ್ಟಿ ಹಾರ್ಯಾಡ್ದಂಗ ಹಾರ್ಯಾಡ್ಕೊಳಕತ್ತಿಯಲ್ಲ ಥೂ ನಿಮ್ಮ. ಈ ಬಣ್ಣ ಬದಲಾಯಿಸೋ ಬಿಸಿ ರಕ್ತ ತಣ್ಣವ್ರ ಮಾತ್ ನಂಬಿ ಅವ್ರ ಜೊತೆ ಕುಂಟ್ ಕಾಲಿನ ಆಟ ಆಡಕ್ ಹೋಗಿ ಸೊಂಟ ಮುರ್ಕೊಂಡಿದ್ವಿ. ಈ ನನ್ನ ಮಕ್ಕಳು ಬಾಳ ಚಾರ್ಸ ಬೀಸಿರ್ತಾರ.
ಹೌದೇನ್ರಿ? 420.
ಯಾರು ಹೇಳ್ತಾರ ಹುಡುಗಿ?
ಆಶೀರ್ವಾದ.
ಯಾರು ಹೇಳ್ತಾರ ಹುಡುಗಿ?
ಇವಾಗ ಹೇಳಿದ್ನಲ್ಲ ನಮ್ಮಪ್ಪ 420 ಅಂತ.
ನಿಮ್ಮಪ್ಪ ಹೇಳಿದ ಮಾತು ಕರೆ ಅಂತ ನಂದು ಬಿಟ್ಟಿಯೇನ?
ಏ ಅನಂತ, ನಾನ್ ಹೇಳೋ ಮಾತು ನನ್ನ ಮಗಳು ನಂಬಕ ಬೇಕು. ಅಲ್ಲಯ್ಯ, ಕಾಲಿಗೊಂದು ಕೈಯಾಗ ಒಂದು ಈ ಊರಾಗ ಹುಡುಗಿಯರ್ ಅದಾವಾಗ ಹೋಗಿ ಹೋಗಿ ನಮ್ಮ ಹುಡುಗಿಯಿಂದ ಬಿದ್ದಿಯಲ್ಲ, ನಿನಗೇನ್ ತಗೊಂಡು ಹೊಡಿಬೇಕು?
ತಗೋ ಮತ್ತ.
ರೀ ಯಜಮಾನ್ರಿ, ಬಾಯಿದೆ ಅಂತೇಳಿ ಬೊಂಬೈ ಮಾಡಕ್ ಹೋಗ್ಬೇಡ್ರಿ. ಹುಡುಗರು ಹುಡುಗಿಯರ ಪ್ರಾಯಕ್ ಬಂದ್ಮೇಲ ಯಾರ ರೋಡ್ನ್ಯಾಗ ನಡೀತಾರ ಅದ ರೋಡ್ನ್ಯಾಗ ನಾನು ನಡ್ದೇನ್ರಿ, ತಪ್ಪೇನೈತಿ?
ಮುಂದನ ಹಿಂಗ್ ಮಾಡ್ ನೀನು ಯಾವ ರೋಡ್ನ್ಯಾಗ ಆದ್ರ ನಡಿ, ನನ್ನ ಮಗಳ ರೋಡ್ನ್ಯಾಗ ಮಾತ್ರ ನಡಿಯಕ್ ಬರ್ಬೇಡ ಮಗನ. ಇದ ಕೊನೆ. ಇನ್ನೊಂದ್ಸದೆ ಕಣ್ಣಿಗೆ ಕಂಡೆ ಅಂದ್ರ ಕಣ್ಣಿಗೆ ಕಾರ್ ಪುಡಿನ ಹಾಕ್ತಾನೆ.
ಅಯ್ಯಯ್ಯಯ್ಯಯ್ಯಯ್ಯ, ಮುದುಕ ಯಪ್ಪ ಯಪ್ಪ, ಎದಕ್ಕೆ ಹಂಗ್ ಮಾಡ್ತಿದ್ಯಪ್ಪ ಅಂತೀನ? ಅಲ್ಲ, ಅವ ಏನ್ ಮಾಡ್ದ ಅಂತ ತಪ್ಪು? ಅಲ್ಲ, ನನಗೆ ಏನ್ ಮಾಡೋಣ ಅಂತ ಅವನ ಮೇಲೆ ಹಂಗ ರೇಗಾಡ್ತೀಯಪ್ಪ ನೀನ್ ಅಂತೀನಿ.
ಮುಚ್ಚಾರೆ ಬಾಯ್ನ. ಕೊಡಬಾರ್ದು ಕೊಟ್ಟೆ ಅಂದ್ರೆ ನೀನು ಒಂದ್ಸತ್ ಕಿತ್ತ ಬರ್ಬೇಕು ಅಲ್ಲವ? ಅವನೇನ್ ನಿನ್ ಲವರ ಅಲ್ಲ, ಅವನ್ ಏನ್ ಮಾಡ್ಯಾನಂತ ನನ್ಗ ಕೇಳ್ತೀಯಲ್ಲ, ಅಂತದ್ ಯಾವ ನಮ್ನಿ ಗಾಳಿ ಬೀಸ್ಯಾನಂತ ನಾನು
ರೀ ಯಜಮಾನ್ರೆ, ನೀವು ತಿಳ್ಕೊಂಡಂಗಿಲ್ರಿ ನನ್ನ ಹೃದಯ.
ಭಾರಿ ಚಲೋ.
ಈ ನಿನ್ನ ಮಗಳ ನಾನು ಕೈಯಾಗಿರುವಾಗ್ಲೆ ನಾನು ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರ ಒಳ್ಳೆ ಮನೆತನದವಳು, ಒಳ್ಳೆ ನಡತೆಯವಳು, ಅಪ್ಪನಿಗೆ ಒಬ್ಬಳೆ ಮಗಳು ಅಂತ ಸುಮ್ಮನೆ ಅದಾನೆ.
ಹೌದೌದು ಪಪ್ಪ, ಅವ ಬಾಳ ಒಳ್ಳೆ ಮನುಷ್ಯ. ಇಲ್ಲ ಅಂದಿದ್ರೆ ಇಷ್ಟು ದಿನ ಬಿಡ್ತಾ ಇರ್ಲಿಲ್ಲ.
ಏ
ನಿರ್ಮಲವಾದ ಮನಸ್ಸ ಒಂದು.
ಏ ನಿಮ್ಮ ಪ್ರೀತಿ ಸ್ವಲ್ಪ ಅಕ್ಕಂತೀಯ
ಏನ್ ಡ್ಯಾಡಿ?
ಸಗಣಿ ಆವಾಗಿಂದ ಹೇಳ್ತಾನೆ ಈ ನನ್ನ ಮಗನ ಸುದ್ದಿ ನನಗೆ ಹೇಳ್ಬೇಡ ಅಂತಂದು. ಆದ್ರೂ ಇವನ್ನ ವಯಸ್ಸು ಮಾತಾಡ್ತೀಯಲ್ಲ
ಗಂಡಸಲ್ಲೇನ ಅದಕ್ಕೆ
ಪಕ್ಕ.
ಡೌಟಾ?
ನನಗೇನ್ ಡೌಟ್?
ನಿಮ್ಮವ್ರ ಡೌಟ್ ಬಂದತ್ತೆ.
ಮತ್ತ ಅವ್ನು ಹೇಳ್ತಾನೆ, ನೀನ್ ಹೇಳ್ಬೇಕು ಪಕ್ಕ ಅಂತ. ನೀನ್ ಹೇಳಿದ್ರೆ ನನಗೆ ಗೊತ್ತಾಗತ್ತೆ ಪಕ್ಕ ಅನ್ನೋದು. ನೀನ್ ಹೇಳ ಅವನ್ದು ಪಕ್ಕ ಐತಿ ಅಂತ.
ನಂಗೂ ಡೌಟ್ ಐತ್ ಪಾಪ.
ನಿನಗೂ ಡೌಟ್ ಐತೆ, ಆದ್ರೂ ಅವನಿಂದ ಬಿದ್ದ
ರೀ ಯಜಮಾನ್ರೆ, ಒಂದ್ 10 ನಿಮಿಷ
ಬೇಡ ಬೇಡ.
ಅಂತ ಯಾರ ನಮ್ಗೆ ಗಾಳಿ ಬೀಸಾರಂತ ನೀನು?
ರೀ ಯಜಮಾನ್ರೆ, ನಾನು ಈಕಿಗೆ ಗಾಳಿ ಬೀಸಿದ್ರ ನಿನ್ನ ಮಗಳು ಇಷ್ಟು ಲಗುನ ದೊಡ್ಡಳಾಗ್ತದ್ಲ.
ಏಯ್,
ಅದಕ್ಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ಯಾರ,
ಏನಂತ ಹೇಳ್ಯಾರ?
ಹುಡುಗಿಯರಿಗೆ ಗಾಳಿ ಬೀಸಿದ್ರ ಲಗುನ ಮೈ ಎರಿತಾವಂತ್ರಿ.
ಹುಡುಗಿಯರಿಗೆ ಗಂಡು ಹುಡುಗರು ಗಾಳಿ ಬೀಸಿದ್ರ ಲಗುನ್ ಎರಿತವೆ ಅಲ್ಲಯ್ಯ. ನೀನ್ ಎಷ್ಟು ಕಲ್ತೀನಿ?
SSLC pass ಆಗೇನ್ರಿ.
SSLC ಅಂದ್ರ
ಅದ
ಮುಂದ
ಸಿರ್ಸಿ ಸಿದ್ದಾಪುರ.
ಲೈನ್ ಕಂಡಕ್ಟರ್
ನಾನು ಹೇಳ್ತಿದ್ದೆ ಅಡಿಗೆ.
ಹೇಳ.
ಸಿರ್ಸಿ ಸಿದ್ದಾಪುರ ಲೈನ್ ಕಂಡಕ್ಟರ್ ಅದ ಕೆಲಸ ಮಾಡು ಮತ್ತ.
ರೀ ಯಜಮಾನ್ರೆ, ನಿಮಗಿಂತ ನಿಮ್ಮ ಮಗಳ ಹೆಚ್ಚಿಗೆ ಕಲ್ತಾಳ ಅಂತಾನೆ ಅಲ್ರಿ. ಅದು ಯಾವ ನಮ್ನಿ ಆನ್ಸರ್ ಕೊಟ್ಲು ನೋಡು ನಿನ್ನ ಮಗಳು.
ಲೇ ನನ್ನ ಮಗಳನ್ನ ನಾನಷ್ಟು ಚೆನ್ನಾಗಿ ಕಲ್ಸೀನಿ, ಸಾಕು ಜಾಸ್ತಿ ಹೊಡಿಬೇಡ, ಅಷ್ಟು ಚೆನ್ನಾಗಿ ಕಲ್ಸೀನಿ. ಅಷ್ಟು ಕಲ್ತರ ನನ್ನ ಮಗಳನ್ನ ನಿನ್ನಂತ ಪೆದ್ದನಿಗೆ ಏನಾರ ಕೊಟ್ರ ನನ್ನ ಗೌರವ ಕಳ್ಕೋಬೇಕಾಕತಿ.
ಅಪ್ಪ ಅದೈತಿ ನಿನ್ನ ಹತ್ರ.
ಲೇ ಚೌಕಿ ಬಾರ್ಲಿ. SSLC ಅಂದ್ರ ಸಿರಿಸಿ ಸಿದ್ದಾಪುರ ಲೈನ್ ಕಂಡಕ್ಟರ್ ಏನ? ಯಾವ ಬೋಳಿ ಮಗನ ನೀನ್ ಹಿಂಗೆ ಹೇಳ್ಕೊಟ್ಟಾನ ಅಂತಾನೆ.
ನಮ್ಮಪ್ಪ.
ನಿಮ್ಮ ಅಪ್ಪ ಶತ ದಾಟು ನನ್ನ ಮಗ.
ಲೇ ಲೇ ಅನಂತ, ನಾನ್ ಶರದಡ್ಡ ಯಾಕೆ ಏರ್ಸ್ಲೇ ನಿಂತ ಬಂದಿ ಕಾರ್ಪುಡಿ ಎಣ್ಣೆ ಹಾಕ್ಯಂದ ಮಗನೇ.
ಸೂಪ್
ನಾನು SLCನ 3 ಸತಿ ಫೇಲ್ ಆಗಿ 4ನೇ ಸತಿ ಪಾಸ್ ಆಗ್ಯಾನ ಲೇ ಮಗನ.
ಲೇ ರೇ ಯಜಮಾನ್ರೆ, ನೀವು 4ನೇ ಸಲ ಪಾಸ್ ಆಗಿದ್ದಕ್ಕ SSLC ಅಂದ್ರ ಏನು ಅಂತ ನಿನ್ನ ಮಗಳಿಗೆ ಹೇಳ್ಕೊಟ್ಟಿರಿ. ಅಲ್ಲೇ ಚೌಕಿ ಬಾರಿ. SSLC ಅಂದ್ರ ಸೆಕೆಂಡ್ ಇಯರ್, SSLC ಅಂದ್ರ ಸೆಕೆಂಡ್ ಇಯರ್ ಸ್ಕೂಲ್ ಲೈಫ್ certificate. ಅದನ್ನ ಶಾರ್ಟ್
ಯಾವ್ದು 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 ಯಾವ್ದು
SSLC ಅಂದ್ರ
ಅಂದ್ರ
second year school leaving certificate,
ಸೂಲು.
school certificate, leaving certificate.
ಏ ಸಾಕಾಗಿ ಹೇಳ್ದೆಪ್ಪ.
ಅಲ್ಲೇ ಮತ್ತೆ ನೀನು ಅಂದಲ್ಲ.
ಅಲ್ಲಲೇ ಅನಂತ, ಇಷ್ಟು ದೊಡ್ಡ ತಿಳಿದಾರ ಮಾತಾಡ್ದಂಗ ಮಾತಾಡ್ತೀಯಲ್ಲ ನೀನ್ ಹೇಳಲ್ಲ.
ರೀ ಯಜಮಾನ್ರೆ, SSLC ಅಂದ್ರ ಸೆಕೆಂಡ್ ಇಯರ್ ಸ್ಕೂಲ್ ಲಿವಿಂಗ್ certificate, ಅದನ್ನ ಶಾರ್ಟ್ ಕಟ್ ಆಗಿ SSLC ಅಂತಾರ.
ಲೇ ಅನಂತ, ಇಷ್ಟ ಆನ್ಸರ್ ಹೇಳಿದ್ದಕ್ಕ ನನ್ನ ಮಗಳು ನಿನ್ಗ ಕೊಟ್ಟ ತಿಕ್ಕಬೇಡ ಲೇ ಮಗನ.
ರೀ ಯಜಮಾನ್ರೆ, ನಿನ್ನ ಮಗಳ ನನಗೆ ಕೊಡೋದ್ ಬ್ಯಾಡ್ರಿ. ಆದ್ರ ನೀವೆಷ್ಟು ಶಾಣೆ ಇರೋದು ನನಗೆ ಈಗ ಗೊತ್ತಾಯ್ತು. ನೀವ್ ಹಿಂಗ ನಿನ್ನ ಮಗಳಿಗೆ ಬುದ್ಧಿ ಹೇಳ್ಕೊಟ್ಟ ನೀವಿದ್ರುವಾಗ್ಲೇ ಮುಂದಕ್ಕೆ ತಗೊಂಬಂದ್ ಬಿಡ್ತಾಳ ನಿನ್ನ ಮಗಳು.
ನನಗೂ ಬಹಳ ಆಸೆ ಐತಿಯಪ್ಪ ಜೀವನದಾಗ ನಿನ್ನನ್ನು ಮುಂದಕ್ಕೆ ತರ್ಬೇಕನ್ನೋದ ನನ್ನ ಆಸೆ ಅಪ್ಪ, ನನ್ನ ಆಸೆ.
ರಾತ್ರಿದ ಇಷ್ಟ ಮಟ್ಟ ಮುಂದಕ್ಕೆ ತಂದ ನಾನು ಸಾಕಾಗೈತವ, ಇನ್ನೊಂದ್ ಸ್ವಲ್ಪ ತರಬೇಡ. ಅದೇ ಮುಂದಕ್ಕೆ ಬರ್ತಾವ ಮುಂದಕ್ಕೆ. ಈ ನನ್ನ ಮಗನ ವಾಸನೆ ಬಂದ್ರ ನೀ ಗ್ಯಾರಂಟಿ ಮುಂದಕ್ಕೆ ಬರ್ತ.
ಯಪ್ಪ ಯಾಕ ಮುಂದಕ್ಕೆ ಬರಲ್ಲ.
ಯಾವ ನೋವು ಶಾಡ ಶಣಿ ಅಂತಾನೆ ಎಲ್ಲಿಂದರ ಬಂದ ನನ್ನ ಗಾಡ್ರೇಜ್ ಕಪಟ್ ಹೋಯ್ದಲ್ಲ ಅಂತಾನೆ. ಹೋಯ್ಲಿ ಹೋಯ್ಲಿ, ಎಲ್ಲಿಗೆ ಹೋಗ್ತಾನ ನೋಡ್ತೇನೆ.